ಬಂದು ನಮಗೆ ದೇಸಿ ನಾಟಿ ಹಸುವಿನ ಸಗಣಿಲಿ ಮಾಡುವಂಥ paint ಸರ್. ಈಗ ನಿಮ್ಗೆ ನಾರ್ಮಲ್ ಎಲ್ಲ ಕೆಮಿಕಲ್ ಪೇಂಟ್ಸ್ ನೋಡಿರ್ತೀರಾ. ಆ ಕೆಮಿಕಲ್ ಪೇಂಟ್ಸ್ ಅಲ್ಲಿ ಹೆವಿ ಮೆಟಲ್ಸ್ ಮತ್ತೆ ಪಾಲಿಯೂರಿಥಿನ್ ಯೂಸ್ ಮಾಡ್ತಾರೆ. ಸೊ ಅದರಿಂದ ನಿಮ್ಗೆ ಆರೋಗ್ಯ ಸಮಸ್ಯೆಗಳು ತುಂಬಾ ಜಾಸ್ತಿ ಆಗುತ್ತೆ. ಈ ಪಾಲಿಯೂರಿಥಿನ್ ಹೆಂಗೆ ಅಂತಂದ್ರೆ ಅದೊಂಥರ ಪೆಟ್ರೋಕೆಮಿಕಲ್. ಸೊ ಅದು ಡೈಲಿ ನೀವು ಇನ್ನೇಲ್ ಮಾಡಿದಾಗ ನಿಮಗೆ ಕಫ ಆಗ್ಬೋದು ಅಥವಾ ತುಂಬಾ ಆರೋಗ್ಯದಲ್ಲಿ ಬರುವಂತ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನ ಅವಾಯ್ಡ್ ಮಾಡೋಕ್ಕೋಸ್ಕರ ನಮ್ಮ ಖಾದಿ ಇಂಡಿಯಾಯಿಂದನೇ ಇದು ಪೇಟೆಂಟೆಡ್ ಆಗಿರೋ paint, ಅಲ್ಲಿಂದನೇ ನಮ್ಗೆ R&D ಎಲ್ಲ ಆಗಿರೋದು. ಸೊ ಇದು ನಿಮ್ಗೆ R&D ಆಗಿರೋ paint ಮತ್ತೆ ಪೇಟೆಂಟ್ ಆಗಿರೋದ್ರಿಂದ ನಿಮ್ಗೆ ದೇಸಿ ಹಸುವಿನಿಂದ ಮಾಡಿರುವಂಥ paint ನೀವು ಇದನ್ನು ನೋಡ್ಬೋದು. ಇದು ಈವನ್ ಇಷ್ಟು ಥಿಕ್ನೆಸ್ ಇರುತ್ತೆ. ಪ್ಲಸ್ ನಿಮಗೆ ಸ್ಮೆಲ್ಲು ನೋಡಿ, ಜಸ್ಟ್ ಮಿಂಟ್ ಫ್ಲೇವರ್ ಮಾತ್ರ ಬರುತ್ತೆ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ನಿಮಗೆ. ನೀವು ಮನೆಯಲ್ಲಿ paint ಮಾಡಿಸಿದ ಒಂದು ಅರ್ಧ ಗಂಟೆಯಲ್ಲಿ ನಿಮಗೆ ಸ್ಮೆಲ್ ಹೋಗ್ಬಿಡುತ್ತೆ. ಮನೆಯಲ್ಲಿ ನಾರ್ಮಲ್ ಈ ಹೊಸ ಮನೆ paint ಮಾಡಿಸಿದ್ರ ಅಂತ ಅನ್ಸಲ್ಲ ನಿಮಗೆ, ಅಷ್ಟು ಇದಿದೆ ಸರ್. ಇದಲ್ಲದೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಪ್ಲಸ್ ನಿಮಗೆ ಪ್ರತಿಯೊಂದು ವೇರಿಯಂಟ್ಸ್ ಎಲ್ಲ ಸಿಗುತ್ತೆ. ನಿಮ್ಗೆ 2 ವರ್ಷದಿಂದ 12 ವರ್ಷದವರೆಗೂ ವಾರಂಟಿ ಇರುವಂಥ ಪೇಂಟ್ಗಳಿದೆ. 8 ಥರ ಎಮಲ್ಷನ್ಸ್ ಇದೆ, 3 ಥರ ಪ್ರೈಮರ್ ಇದೆ, ಮೆಟಲ್ paint ಇದೆ, ವುಡ್ ಪಾಲಿಶ್ ಇದೆ, ಪ್ಲಸ್ ಎರಡು ಇದೆ.
ಇಂಟೀರಿಯರ್ ಎಕ್ಸ್ಟೀರಿಯರ್ ಎರಡು ಇದೆ.
ನಮ್ದೆಲ್ಲದು 2 in 1 sir. Even primer 2 in 1 ಇದೆ. ಸೊ ನಿಮಗೆ ಪ್ರೈಸಿಂಗ್ ವೈಸು ಬಂದು ನಿಮ್ಗೆ ಬೇರೆ ಕೆಮಿಕಲ್ ಪೇಂಟ್ಸ್ಗಿಂತ ಒಂದು 10 to 20% cheaper ಆಗುತ್ತೆ. ಪ್ಲಸ್ ನಿಮಗೆ ಕವರೇಜ್ ಏರಿಯಾನು ಜಾಸ್ತಿ ಬರುತ್ತೆ. ಪ್ಲಸ್ ನಿಮಗೆ 5000 ಪ್ಲಸ್ ಕಲರ್ಸು ಇದೆ. ಆಮೇಲೆ 30+ ವೇರಿಯಂಟ್ಸ್ ಇದೆ ಇದರಲ್ಲಿ ನಮ್ಮ ಪ್ರಾಡಕ್ಟಲ್ಲಿ. ನಿಮಗೆ ಇದಕ್ಕೆ ವಾರ್ನಿಷ್ ಅಂತ ಬರುತ್ತಲ್ಲ, ವಾರ್ನಿಷ್ಗೆ ಈಕ್ವಲೆಂಟ್ ಆಗಿ ನಮಗೆ ಕ್ಲಿಯರ್ ಕೋಟ್ ಅಂತ ಇದೆ. ಪ್ರತಿಯೊಂದಕ್ಕೂ ಒಂದೊಂದು ಸಬ್ಸ್ಟಿಟ್ಯೂಟ್ ನಮ್ಮ ಹತ್ರ ಇದೆ ಸರ್, ರೆಡಿಯಾಗಿದೆ.
ಆಲ್ಟರ್ನೇಟಿವ್.
ಆಮೇಲೆ ನಿಮಗೆ ನ್ಯಾಚುರಲ್ ಆಗಿ ಹಸುವಿನ ಸಗಣಿಲೇ ನಿಮಗೆ ಆ್ಯಂಟಿ ಫಂಗಲ್ಲು, ಆ್ಯಂಟಿ ಬ್ಯಾಕ್ಟೀರಿಯಲ್ಲು ಮತ್ತು ಥರ್ಮಲ್ ಇನ್ಸುಲೇಟ್ರು, ಪ್ಲಸ್ ನಿಮಗೆ ಹೆವಿ ಮೆಟಲ್ಸ್ ಇರಲ್ಲ, ಲೋ VOC ಇದೆಲ್ಲ ಇರುತ್ತೆ, ಈಕೋ ಫ್ರೆಂಡ್ಲಿ.
ಇಕೋ ಫ್ರೆಂಡ್ಲಿ.
ಆಮೇಲೆ ನಾವು ಪ್ರತಿಯೊಂದು ಸಗಣಿಯನ್ನು ನಾವು ಹಳ್ಳಿ ರೈತರಿಂದ ಖರೀದಿ ಮಾಡ್ತೀವಿ. ನಾವು 10 ಲೀಟ್ರಲ್ಲಿ 3 kg ಸಗಣಿ ಹಾಕ್ತೀವಿ. 3 kg ಸಗಣಿನೂ ಒಂದು ಸರ್ ಗೋಶಾಲೆಗಳಿಂದ ಖರೀದಿ ಮಾಡ್ತೀವಿ.
ಖರೀದಿ ಎಲ್ಲಿ ಮಾಡ್ತೀರಿ?
ಮತ್ತೆ ರೈತರು ಕೆಲವೊಂದೊಂದು ಹತ್ರದ ರೈತರುಗಳಿರುತ್ತೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಗೆ.
ಪ್ಲ್ಯಾಂಟ್ಗಳಿದೆ ಕರ್ನಾಟಕದಲ್ಲಿ?
ಪ್ಲಾಂಟ್ ಚೆನ್ನೈಯಲ್ಲಿದೆ ಸರ್ ನಮ್ಮದು.
ಕರ್ನಾಟಕದಲ್ಲಿಲ್ವಾ?
ಕರ್ನಾಟಕದಲ್ಲಿ ಬೇರೆ ಕಡೆ ಎಲ್ಲ ಮ್ಯಾನುಫ್ಯಾಕ್ಚರರ್ ಇದ್ದಾರೆ, ಬಟ್ ನಮ್ದು ಇದು ಮ್ಯಾನುಫ್ಯಾಕ್ಚರಿಂಗ್ ಬಂದು ಚೆನ್ನೈಯಲ್ಲಿ ಆಗುತ್ತೆ. ನಿಮಗೆ 1 kg ಸಗಣಿನ 5 ರೂಪಾಯಿ ಹಂಗೆ ರೈತರಿಂದ ಖರೀದಿ ಮಾಡ್ತೀವಿ. ಅದು ರೈತರನ್ನ ಈಗ ಒಂದು ದಿನಕ್ಕೆ ಸರ್
ಉತ್ತೇಜನ ಮಾಡೋದು. ರೈತರಿಗೆ ಎಂಕರೇಜ್ ಕೊಟ್ಟ.
ಎನ್ಕರೇಜ್ಮೆಂಟ್ ಆಗುತ್ತೆ. ಈಗ ನಾಟಿ ಹಸುಗಳನ್ನ ಕೆಲವೊಂದೊಂದು ಏನ್ ಮಾಡ್ತಾರೆ, ಕಸಾಯಿ ಖಾನೆ ಅಲ್ಲಿ ಇಲ್ಲಿ ಕಡಿಯ ಇದು ಮಾಡೋದಕ್ಕೆ ಹೋಗ್ತದೆ.
ಹೈನುಗಾರಿಕೆ.
ಅದನ್ನ ನಾವು ಉಳಿಸೋಂಗಾಗುತ್ತೆ. ಅಟ್ಲೀಸ್ಟ್ ಒಂದ್ ದಿನಕ್ಕೆ ಒಂದು 15 kg ಸಗಣಿ ಬೀಳುತ್ತೆ ಹಸುವಿನಿಂದ. 15 ಇಂಟು 5 ಒಂದು 450 ರೂಪಾಯಿ ಪರ್ ಡೇ ಸಿಕ್ಕೇ ಸಿಗುತ್ತೆ ರೈತರಿಗೆ. ಅಲ್ಲಿ ಲೋಕಲ್ ಎಂಪ್ಲಾಯ್ಮೆಂಟ್ ಸೃಷ್ಟಿಯಾಗುತ್ತೆ.
ಬಟ್ ನಮ್ಮ ಕಡೆ ಇಲ್ಲೆಲ್ಲೂ ಪ್ಲಾಂಟ್ ಇಲ್ಲ ಸರ್ ನೋಡಿ.
ಸರ್ ಇಲ್ಲಿ ಮಾಡಬೇಕು, ಆಗುತ್ತೆ, ಫ್ಯೂಚರಲ್ಲಿ ಆಗುತ್ತೆ ಸರ್. ಇದೆಲ್ಲ ಅಂದ್ರೆ ಈಗ ಜನಗಳಿಗೆ ಒಂದ್ ಸ್ವಲ್ಪ ರೀಚ್ ಆಗಿ ಅವ್ರು ಖರೀದಿ ಜಾಸ್ತಿ ಮಾಡ್ತು ಅಂತಂದ್ರೆ ನಾವು ಪ್ಲಾಂಟ್ಗಳು ಜಾಸ್ತಿ ಮಾಡ್ಲೇ ಮಾಡ್ಬೇಕಾಗುತ್ತೆ.
ರೀಚ್ ಆಗಬೇಕು.
ಪ್ರೊಡಕ್ಷನ್ ಆಗ್ಬೇಕು ನಮಗೆ.
Thanks.
Thank you.